ಒಂದು ಹೆಚ್ಚು ಒಂದು ಗಂಟೆಯಿಂದ ನೋಡ್ತಾ ಇದ್ದೀನಿ. ಇಲ್ಲಿ ಎಲ್ಲರೂ ಇದ್ದಾರೆ, ಎಲ್ಲ ಪಾರ್ಟಿಯವರು ಇದ್ದಾರೆ, ಎಲ್ಲ ಜಾತಿಯವರು ಇದ್ದಾರೆ, ಎಲ್ಲರೂ ಇದ್ದಾರೆ ಇಲ್ಲಿ. ಪರಸ್ಪರ ಪರ ವಿರೋಧ ಎಲ್ಲರೂ ಇದ್ದಾರೆ. ಆದರೆ ಪರಸ್ಪರ ನೋಡಿದಾಗ ಕೈ ಕುಲುಕಿ ನಗುನಗ್ತಾ ಮಾತಾಡ್ತಾ ಇದ್ದಾರೆ. ಈ ವ್ಯವಸ್ಥೆಯನ್ನು ನಮ್ಮ ಸಮಾಜದಲ್ಲಿ ಯಾಕೆ ನಮಗೆ ಕಾಣಲು ಸಾಧ್ಯವಾಗ್ತಾ ಇಲ್ಲ? ಅದನ್ನು ಯಾರು ತರಬೇಕು ಅನ್ನೋದ ಒಂದು ಪ್ರಶ್ನೆ ಇಲ್ಲಿ ನಮಗೆ ಮೂಡ್ತದೆ. ಸಮಾಜದಲ್ಲಿ ಸುಭದ್ರತೆಯನ್ನು ಕಾಪಾಡಬೇಕಾದದ್ದು ಸರ್ಕಾರವೇ, ಬೇರೆ ಯಾರಿಗೂ ಸಾಧ್ಯ ಇಲ್ಲ. ಅದರ ನಿಟ್ಟಿನಲ್ಲಿ ಸರ್ಕಾರ ಕಾರ್ಯೋನ್ಮುಖರಾಗಬೇಕು, ಕಾರ್ಯೋನ್ಮುಖ ಆಗಬೇಕು. ಅದಾಗಿದೆ ನಮ್ಮೆಲ್ಲರ ಬೇಡಿಕೆ ಕೂಡ. ಈ Mangalore ಅನ್ನುವುದು ನಮ್ಮ karnataka ದಲ್ಲಿ ಅತ್ಯಂತ ದೈವಿಕವಾಗಿ ದೊಡ್ಡ ಅನುಗ್ರಹ ಸಿಕ್ಕಂತಹ ಒಂದು ಊರು. ಹಾಗಾದರೆ ಈ ಊರನ್ನು ಯಾಕೆ ನಮಗೆ ಒಂದು ಸಮಾಜ ಬಲಿಷ್ಠ ಸಮಾಜವಾಗಿ, ಶಾಂತಿಯ ಸಮಾಜವಾಗಿ ಬದಲಿಸಲು ಸಾಧ್ಯ ಆಗಬಾರ್ದು? ಇಲ್ಲಿ ಒಂದು ಸಮುದಾಯವಾಗಿ ಚಿಂತನೆ ಮಾಡುವಾಗ, ನಾನು ಒಬ್ಬ ಮುಸ್ಲಿಂ ಸಮಾಜದಲ್ಲಿ ನಿಂತ್ಕೊಂಡು ಆಲೋಚನೆ ಮಾಡುವಾಗ, ನನ್ನ ಸಮುದಾಯದ ಯಾವನೇ ಒಬ್ಬ ದ್ವೇಷ ಭಾಷಣವೋ ಮಾತೋ ಅಥವಾ ಆಕ್ಟಿವಿಟೀಸ್ ಏನಾದರೂ ಮಾಡಿದರೆ ಅದನ್ನು ನಾನು ಸಹಿಸುವುದಿಲ್ಲ, ಅದನ್ನು ನಾನು ವಿರೋಧಿಸುತ್ತೇನೆ. ಅದೇ ನನ್ನ ಸಮಾಜದ ಯಾವನೇ ಒಬ್ಬ ಅಪರಾಧ ಮಾಡಿದರೆ ಆ ಅಪರಾಧವನ್ನು ಸಹಿಸಿಕೊಳ್ಳಲು ನನ್ನಿಂದ ಸಾಧ್ಯವಿಲ್ಲ, ಯಾವತ್ತಿಗೂ ಕೂಡ. ನನ್ನ ಸಮಾಜವೂ ಕೂಡ ಅಷ್ಟೇ. ಹೆಚ್ಚು ಕಮ್ಮಿ ಸಾವಿರಕ್ಕಿಂತಲೂ ಹೆಚ್ಚು ಮೊಹಲ್ಲಾಗಳು ನಮ್ಮ ಸಮುದಾಯದ ಇಲ್ಲಿ Dakshina kannadaದಲ್ಲಿ ಇದೆ. ಯಾವುದೇ ಒಂದು ಮೊಹಲ್ಲಾದಲ್ಲಿ ಯಾವುದೇ ಒಂದು ಮುಸಲ್ಮಾನ ಮಾಡುವ ಅಕ್ರಮವನ್ನ ಅಥವಾ ಅಕ್ರಮ ಚಟುವಟಿಕೆಗಳನ್ನ ಅದನ್ನ ಬೆಂಬಲಿಸುವಂತಹ ಪ್ರಯತ್ನ ಅಥವಾ ಒಂದು ಯಾವುದಾದರೊಂದು ಹೆಜ್ಜೆ ನಮ್ಮಲ್ಲಿ ಕಾಣಲು ಸಾಧ್ಯವಿಲ್ಲ. ಆದರೆ ಇತ್ತೀಚಿನ ಪ್ರೆಸೆಂಟ್ ಸಿನಾರಿಯೋ ನೋಡಿದರೆ ಇಲ್ಲಿರುವುದು ಏನಂದರೆ, ಒಂದು ಅಪರಾಧ ಆದರೆ ಆ ಅಪರಾಧವನ್ನ ಆ ಅಪರಾಧವನ್ನ ಅಪರಾಧವಾಗಿ ಕಾಣಬೇಕಾದ್ರೆ ಅವನ ಜಾತಿ ಯಾವುದು, ಅವನ ಗುಂಪು ಯಾವುದು ಅಂತ ನೋಡುವಂತಹ ಪರಿಸ್ಥಿತಿ ನಿರ್ಮಾಣ ಆಗ್ತಾ ಇದೆ. ಇದು ಆಗಬಾರ್ದು. ಅಪರಾಧ ಒಂದು ಸಮಾಜ ಒಗ್ಗಟ್ಟಾಗಬೇಕಾದ್ರೆ, ಬಲಿಷ್ಠವಾಗಬೇಕಾದ್ರೆ ಒಂದು ಅಪರಾಧವನ್ನು ಅದು ಯಾರೇ ಮಾಡಲಿ, ಅವನ ಜಾತಿ, ಧರ್ಮ, ಅವನ ಗುಂಪು ಯಾವುದು ಅಂತ ನೋಡದೆ ಸೂಕ್ತ ಕ್ರಮ ಜರುಗಿಸುವಂತಹ ಪ್ರಯತ್ನ ಆಗ್ತಾ ಇದೆಯಾ? ಈಗ ಇತ್ತೀಚೆಗೆ ಎರಡು ಮೂರು ಕೊಲೆಗಳು ನಡೆಯಿತು. ಅದರಲ್ಲಿ ಪ್ರಾಮಾಣಿಕವಾಗಿರುವಂತಹ ಕ್ರಮಗಳು ನಡೆದಿದೆಯಾ? ತನಿಖಾಲ್ಲಿ ತನಿಖಾ ವ್ಯವಸ್ಥೆಯಲ್ಲಿ ತಾರತಮ್ಯ ಆಗ್ತಾ ಇದೆಯಾ ಅನ್ನುವಂತಹ ಅನುಮಾನಗಳು ನಮ್ಮೊಳಗೆ ಮೂಡ್ತಾ ಇದೆ. ಅದು ಯಾವುದೂ ಬರದೆ ಒಂದು ಅಪರಾಧಕ್ಕೆ ಮತ್ತೊಂದು ಅಪರಾಧ, ಒಂದು ಕೊಲೆಗೆ ಮತ್ತೊಂದು ಕೊಲೆ ಯಾವತ್ತೂ ಪರಿಹಾರ ಅಲ್ಲ. ಹಾಗೆ ಹೋದರೆ ಯಾವತ್ತೂ ಕೂಡ ಈ ಸಮಾಜವನ್ನು ಉಳಿಸಲು ಸಾಧ್ಯವಿಲ್ಲ. ಇದನ್ನು ಕಟ್ಟುನಿಟ್ಟಾಗಿ ಅಪರಾಧವನ್ನ ಅದನ್ನ ಮಟ್ಟ ಹಾಕಬೇಕಾದ್ರೆ ಅಪರಾಧಿಯನ್ನ ಅವನಿಗೆ ಸೂಕ್ತ ಒಂದು ಕ್ರಮವನ್ನ, ಶಿಕ್ಷೆಯನ್ನ ಕೊಡುವಂತಹ ಒಂದು ವ್ಯವಸ್ಥೆ ಬಲಿಷ್ಠವಾಗಬೇಕು.
ಸಮಾಜದ ಸುಭದ್ರತೆ ಅದು ನಮ್ಮ ಸಮಾಜದ. ಇಲ್ಲಿ ನಾನು ಮಾತನಾಡ್ತಾ ಉಸ್ತುವಾರಿ ಸಚಿವರು ಹೇಳ್ತಾ ಹೇಳಿದರು, ಒಂದು ಐದು ಪರ್ಸೆಂಟ್ ಮಾತ್ರ ಇಲ್ಲಿ ಕೆಲವೊಂದು ಆ ಕಡೆ ಈ ಕಡೆ ಎಲ್ಲ ಆಗ್ತಾ ಇದೆ ಅಂತ. ಆ ಐದು ಪರ್ಸೆಂಟ್ ಅನ್ನು ಯಾಕೆ ಈ ದೊಡ್ಡ ಒಂದು ಸಮಾಜಕ್ಕೆ ಒಂದು ನಿಯಂತ್ರಿಸಲು ಸಾಧ್ಯ ಆಗ್ತಾ ಇಲ್ಲ? ಬಲಿಷ್ಠವಾದ ವ್ಯವಸ್ಥೆಗಳು ನಮ್ಮಲ್ಲಿವೆ, ಸರ್ಕಾರ ಇದೆ, ಅದೇ ರೀತಿ ನಮ್ಮ ಏನು ಪೊಲೀಸ್ ಇಲಾಖೆ ಇದೆ, ಎಲ್ಲವೂ ಇದೆ. ಈ ಐದು ಪರ್ಸೆಂಟ್ ಅನ್ನು ಯಾಕೆ ನಮಗೆ ನಿಯಂತ್ರಿಸಲು ಸಾಧ್ಯವಿಲ್ಲ ಅಂತ. ಅದೇ ರೀತಿ ನಾವು ಮಾಡಬೇಕು ಮಾಡಬೇಕು ಅಂತ ನಾವೆಲ್ಲರೂ ಇಲ್ಲಿ ಸೇರಿದವರು ಮಾಡಬೇಕು ಅಂತ ಹೇಳ್ತೇವೆ. ಆದರೆ ಮಾಡಬೇಕಾದದ್ದು ಯಾರು? ನಾವು ಈ ಕೋಣೆಯಿಂದ, ಈ ಸಭಾಂಗಣದಿಂದ ಹೊರಗೆ ಹೋದರೆ ನಮ್ಮೊಳಗಿನ ಮನಸ್ಸು ಹೇಗಿರುತ್ತದೆ? ಆದ್ದರಿಂದ ಇಲ್ಲಿ ಕಟ್ಟುನಿಟ್ಟಾಗಿ ಕ್ರಮಗಳು ಜರುಗಿದರೆ, ನ್ಯಾಯಯುತವಾಗಿ ಪ್ರೊಸೆಸ್ ನಡೆದರೆ ಯಾವುದೇ ಅಹಿತಕರ ಘಟನೆಗಳು ಕೂಡ ನಡೆಯುವುದಿಲ್ಲ. ನಾನು ಗ್ಯಾರಂಟಿ ಹೇಳ್ತೇನೆ, ನನ್ನ ಸಮಾಜ ಯಾವತ್ತೂ ಕೂಡ ನನ್ನ ಸಮಾಜದ ಒಬ್ಬ ಕೆಟ್ಟದು ಮಾಡ್ತಾನೆ ಅಂದರೆ ಪ್ರವಾದಿ ಒಂದು ಮಾತು ಹೇಳ್ತಾರೆ, ನಿನ್ನ ಸಮಾಜದವ ನಿನ್ನವ ಕೆಟ್ಟದು ಮಾಡಿದಾಗ ಅದನ್ನು ನೀನು ಪ್ರೋತ್ಸಾಹಿಸುವುದೇ ಆದರೆ ನೀನು ನನ್ನವನಲ್ಲ ಅಂತ. ಅದನ್ನು ನಾನು ಪಾಲಿಸುತ್ತೇನೆ, ನನ್ನ ಸಮಾಜಕ್ಕೆ ಸಮುದಾಯಕ್ಕೆ ಪಾಲಿಸಲು ಹೇಳ್ತೇನೆ. ಇದೇ ಬೇಕಾಗಿರುವುದು. ಎಲ್ಲ ಸಮಾಜವು ಅದೇ ರೀತಿ ನೋಡಿಕೊಂಡ್ರೆ ಇಲ್ಲಿ ಸಮಾಜ ಸೌಹಾರ್ದಯುತವಾಗುತ್ತದೆ. ಆದ್ದರಿಂದ ಈ ದೇಶ, ಈ ಮಣ್ಣು ನಿಜವಾಗಿ ಒಂದು ಸೌಹಾರ್ದತೆಗೆ ದೊಡ್ಡ ಭೂಮಿಕೆಯನ್ನು ಒದಗಿಸಿದೆ. ಅದನ್ನು ಉಳಿಸಿಕೊಂಡು ಬರೋಣ ಅಂತ ಮಾತ್ರ ಹೇಳ್ತಾ.